ಅಧಿಕ ಉತ್ಪಾದನೆಯ ಸ್ವಾತಂತ್ರ್ಯ, ಇಂಧನ ಉಳಿತಾಯದ ಸ್ವಾತಂತ್ರ್ಯ, ಅಲಭ್ಯತೆಯಿಂದ ಸ್ವಾತಂತ್ರ್ಯ, ಭಾರತೀಯ ಎಂಜಿನಿಯರಿಂಗ್ ಮತ್ತು ನಾವೀನ್ಯತೆಯ ಸ್ವಾತಂತ್ರ್ಯ, ಸುರಕ್ಷಿತವಾಗಿರಲು ಸ್ವಾತಂತ್ರ್ಯ, ಉತ್ತಮ ಭವಿಷ್ಯದ ಸ್ವಾತಂತ್ರ್ಯ. JCB Excavators ಇಂದಿನ ಮತ್ತು ಮುಂದಿನ ಭಾರತದ ಪ್ರಗತಿ ಮತ್ತು ಉನ್ನತಿಯ ಹೊಸ ಮಾರ್ಗಗಳನ್ನು ತೆರೆದಿವೆ. ಹೊಸ ನಿರ್ಮಾಣಕ್ಕೆ ಬಲವಾದ ಅಡಿಪಾಯ ಹಾಕುವುದಾಗಲಿ, ಗಣಿಗಳಲ್ಲಿ ಕೆಲಸವನ್ನು ಸರಾಗಗೊಳಿಸುವುದಾಗಲಿ, ವಿಪತ್ತುಗಳ ಸಮಯದಲ್ಲಿ ಸುರಕ್ಷತೆಯನ್ನು ಒದಗಿಸುವುದಾಗಲಿ ಅಥವಾ ಕಷ್ಟಕರ ಭೂಪ್ರದೇಶಗಳಲ್ಲಿ ಮಾರ್ಗಗಳನ್ನು ರಚಿಸುವುದಾಗಲಿ, ಸಾಧ್ಯತೆಗಳು ಅಮಿತವಾಗಿದ್ದಾಗ ಸ್ವಾತಂತ್ರ್ಯವು ಅಪರಿಮಿತವಾಗಿರಬೇಕು. ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.